ಇದೆಂತ ಸೊಪ್ಪು ದನಕ್ಕೆಯ? ನೀನು ಅಡಿಗೆ ಮಾಡುವ ಶಾಂಪು ಸಹ ಹಾಕ್ತೀಯ. ಇನ್ನೊಂದು 2 ತಿಂಗಳು ವೇಟ್ ಮಾಡಿದ್ರೆ ಆಯ್ತು.
ಆ ಲವ್ ಬರ್ಡ್ಸ್ ಆಯ್ತಾ? ಬೇಡ ಉಂಟು. ಹಾ ಸಾಕು. ರೇಟ್ ಕೂಡ ಹಾಕಿರ್ತಾನೆ ನಾವು ಜಾಸ್ತಿ ಹಾಕಿ. ಹೆಣ್ಣು ಮಗು ಅಲ್ಲ ನೀನು, ನಾನಿಲ್ಲಿರ್ತೇನೆ. ಇದು ಯಾರಿಗೆ ಪ್ರಾರ್ಥನೆ?
ಪೂಜನ್ ಅರೇಂಜ್ಮೆಂಟ್ ಎಲ್ಲ ಒಳ್ಳೆ ಆಗಿದೆ ಅಲ್ಲ?
Hi, welcome back to my YouTube channel. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಇವತ್ತು ನಾನು ವಿಡಿಯೋ ಮಾಡೋ ಉದ್ದೇಶ ಏನಂತ ಹೇಳಿದರೆ, ಇವತ್ತು ನಮ್ಮ ಮನೆಯಲ್ಲಿ ಸಣ್ಣದಾಗಿ ಒಂದು ಅತಿಥಿ ಸತ್ಕಾರ ಮಾಡ್ತಾ ಇದ್ದೇವೆ. ಅದು ಯಾರಂತ ನಿಮಗೆ ಈ ವಿಡಿಯೋ ನೋಡಿದರೆ ಗೊತ್ತಾಗ್ತದೆ. ಸೊ ಅದಕ್ಕೋಸ್ಕರ ನಾವು ಕೆಲವೊಂದು ಥಿಂಗ್ಸ್ ಎಲ್ಲ ತರಲಿಕ್ಕುಂಟು, ಹಾಗೆ ಪರ್ಚೇಸ್ ಮಾಡಬೇಕಂತ ಈಗ ಇದ್ದೇವೆ.
ಎಂತ ತರ್ಲಿಕ್ಕುಂಟು ಅಂದ್ರೆ?
ಥಿಂಗ್ಸ್, ಸಾಮಾನು
ಸಾಮಾನು, ನಿಮ್ಮ ಸಾಮಾನಿಗೆ ನೀವೇ ಜವಾಬ್ದಾರರು.
ಪರ್ಚೇಸ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ.
ಹಾ, ಪರ್ಚೇಸ್ ಮಾಡ್ಲಿಕ್ಕಾ?
ಅವನು ಕೊನೆ ತನಕ ನೋಡಿ. Let's continue the video. ನಾವು ರಿಲಯನ್ಸಿಗೆ ಹೋಗೋಣ, ಆಗ್ಬೋದಾ? ಇಲ್ಲಿ ಹುಡುಕುದೇ ಬಾರಿ ಕಷ್ಟ. ಹೊಟ್ಟೆ
ಅದೇ ಯಾಕೆ ಚೇಂಜ್ ಆಯ್ತಾ ಕಲರ್? ಅದನ್ನೇ ತೆಗೆದು ಅದನ್ನೇ ಹಾಕಿ ಹಾಕ್ತಾ ಇದ್ದಿ.
ಹಾಗೆ ಹಾಕುದಲ್ಲ, ಸ್ವಲ್ಪ ಮೆಲ್ಲ ಹಾಕುದು.
ಒಬ್ಬ ಭಾರಿ ಜಾಗೃತ ನಿಂದು. ಇದೆಂತ ಸೊಪ್ಪು ದನಕ್ಕೆಯಾ?
ನಾಯಿಗೆ
ನಾಯಿ ನಿಮ್ಮ ಮನೆಯಲ್ಲಿ ನಾಯಿ ಸೊಪ್ಪು ತಿಂತದ? ದೋಸೆ ಹಾಕುವ ಪ್ಲೇಟ್ ಉಂಟು, ಆಗ್ಬೋದಾ ಇದು? ನೀನು ಸ್ಟೀಲ್ ಅನ್ಸದೆಂತ
ತಿಂತೀನಿ.
ಇನ್ನ ಬಾಯಿ ಮುಚ್ಚಿಸುವಷ್ಟು ಗಟ್ಟಿ ಉಂಟದು. ನೀನು ಅಡಿಗೆ ಮಾಡುವಾಗ ಶಾಂಪು ಸಹ ಹಾಕ್ತೀಯಾ? ಅದೆಲ್ಲ ಬೇಡ, ಕಾಸ್ಟ್ಲಿ. ನಾನು ಸೋಪ್ ವಾಟರ್ ಉಂಟಿಯಾ, ಗಾಡಿ ವಾಶ್ ಮಾಡುದು. ಅದು 5 ಲೀಟ್ರಿಗೆ ಒಂದು 300-400 ರೂಪಾಯಿಗೆ ಸಿಗ್ತದೆ. ಅದರಿಂದ
ಸಾಮಾನು ಲಿಸ್ಟ್
ಸಾಮಾನ್ಯ ಚೀಟಿ ಬಿಸಾಡಿದ್ರೆ ರಗಾಳೆ ಇಲ್ಲ, ಯಾವ್ದು ಹುಡುಕ್ಬೇಕಾ ಮತ್ತೆ ಸಾಮಾನು ತಗೋ.
ಈಗ ಯಾವುದು ಬಾಕಿ ಆಯ್ತು?
ಹಾಂ, ಬಿಸಾಡಿದ್ಯಲ್ಲ, ಸಾಕು ಬಿಡು, ಅಷ್ಟೇ ಸಾಮಾನು.
5 ಕೆಜಿ
ಇದನ್ನು ನೀನು ಫಸ್ಟಿಗೆ ಮಾಡ್ಬೇಕಿತ್ತೀಯ, ಅಲ್ಲಿಂದ ಒಳಗೆ ಎಂಟ್ರ್ ಆಗುವಾಗ್ಲೇ. ಬಿಸಾಡಿ ಆಯ್ತಾ? ಹೋಗ್ಲಿ ಬಿಡು.
100 ಗ್ರಾಮ್ಸ್ ಅಷ್ಟು ದೊಡ್ಡ ಪ್ಯಾಕೆಟ್
ಇದು ಆ ಗೋಡಂಬಿ, ಅದು ನೀ 100 ಗ್ರಾಮ್ಸ್ ಯೂಸ್ ಮಾಡಿ ಉಳ್ದ ನಂಗೆ ನಾನು ತಿಂತಾ ಇರ್ತೇನೆ.
ಬೇಡ.
ಸಾಕಾಗೋದಿಲ್ವಾ? ನೀವು ಒಳ್ಳೆ ಪೊಯ್ಯೆಗದ್ದೆ ತೆಗೆದಾಗೆ ತೆಗಿತಿ, ಸಾಕ್ಯಾ?
ಡಿಕ್ಕಿಯಲ್ಲಿ ಉಂಟಾ? ಡಿಕ್ಕಿಯಲ್ಲಿ ಎಂತ ಇಲ್ಲ.
A few hours later.
ನಾವು ಫ್ಯಾಮಿಲಿ ಫುಲ್ ಉಂಟು.
ಬನ್ನಿ ಬನ್ನಿ.
ಹಾಗೆ ಹಾಯ್.
ಇನ್ನೊಂದು 2 ತಿಂಗಳು ವೇಟ್ ಮಾಡಿದ್ರೆ ಆಯ್ತು ನೀನು. ಹೌದು, ಇವನು
ಕಚ್ಚಿದಾಳ? ಓ, ಅಳ್ತಿದ್ದಾಳೆ, ಬೇಜಾರಾಯ್ತು ಅವಳಿಗೆ. ಜ ಜ ಬಜ ಗಜ ಮಜ. ಆ ಲವ್ ಬರ್ಡ್ಸ್ ಆಯ್ತಾ? ನಿಮ್ಮ ನೋಡಿದ್ರೆ ಲವ್ ಬರ್ಡ್ಸ್ ತರ.
ಇದಕ್ಕೆ ಪಂಜರ ಮಾಡ್ಬೇಕು, ಲವ್ ಬರ್ಡ್ ಪಂಜರದೊಳಗೆ ಇರುದಲ್ಲ.
ಎಂತ ಅಷ್ಟು ನಗು?
ತೋನಿತ ಇರ್ಲ ವ್ಲಾಗ್ ತೋನಿ.
ಬರಿ ಓಳು ಬರಿ ಎಂತ?
ಹ್ಯಾಪಿ ಸಮ್ಮಾನ ಡೇ, ಹ್ಯಾಪಿ ಸಮ್ಮಾನ ಡೇ.
ಬನ್ನಿ, ಈ ಚಾಯ್ ಬನ್ನಿ.
ಚಾಯ್ ಬನ್ನಿ, ನೀವು ಮುತ್ತ ಇದೆ ಅಲ್ಲ,
ಅಲ್ಲಿ ಇಲ್ಲಿ ಹಾಕಿ. ಮತ್ತೆ ನೀವು ಅಲ್ಲಿ
ಇವನಿಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಉಂಟು ಎಲ್ಲೆಲ್ಲಿ.
ಈಗಲೇ ಬಂದ್ಬಿಡು ಬಲೆ. ಇಲ್ಲಿ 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 ಕ್ಲಿಪ್ಪಲ್ಲಿ ಇಲ್ಲಿ ಇದೆ, ಅಲ್ಲಿ ಇಡು. ಒಂದು ಒಳ್ಳೆ
ಎಂತ?
ಇದು. ಸಾಕು ಸಾಕು ಸಾಕು.
ಹೆಂಡತಿಗೆ ಸ್ವಾತಂತ್ರ್ಯವೇ ಇಲ್ಲ.
ಎಷ್ಟು ಬೇಳೆ ಉಂಟು? ಹಾಂ, ಸಾಕು.
ನಾನೆಂತ ಅಂತ?
ಧನ್ರಾಜ್ ಧನ್ರಾಜ್ ಅಂದ್ರೆ ಶಾಸ್ತ್ರ.
No, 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 no.
ಬರೀ ಇದೆ ಆಯ್ತಾಯ್ತು. ಆವಾಗಿಂದ ನೋಡ್ತಿದ್ದೇನೆ, ಅಲ್ಲಿ ಕೂತ್ಕೊಂಡು ನಗ್ತಿದ್ದಾರೆ ಇಬ್ಬರು ಕೂಡ. ನೀ ಇಲ್ಲಿರ್ಬೇಕು, ಹೆಣ್ಣು ಮಗು ಅಲ್ಲ ನೀನು. ನಾನು ಇಲ್ಲಿರ್ತೇನೆ.
ಏ ವೀಕ್ಷ ಬಾ, ಸ್ವೀಟ್ ಕೊಡು.
ವೀಕ್ಷ ಬಾ.
ಬಾರ.
ಬಾ ಬಾ.
ಲಿಪಿ ಬಾ.
ಲಿಪಿ ಲಿಪಿ ಫಸ್ಟ್ ತಗೊಳ್ಳಿ. ಇಲ್ಲ ಇಲ್ಲ, ನಾನು ಹೇಳ್ಬೇಕು, ಆಮೇಲೆ ತಗೊಳ್ಳಿ. ಹಾ.
ಬಂಗಾರ.
ಒಂದು ಒಳ್ಳೆ ರೀತಿಯಲ್ಲಿ
ಏ ಇದು ಕೊಡ್ತೇನೆ.
ಅಲ್ಲ, ಅದನ್ನು ಓಪನ್ ಮಾಡಿ ಕೊಡ್ಬೇಕಂತೆ.
ಅದು ಮಗು.
ನನಗೆ 100% ಗೊತ್ತು, ಅದರಲ್ಲಿ ರೇಟ್ ಕೂಡ ಹಾಕಿರ್ತಾನೆ ನಾವು, ಜಾಸ್ತಿ ಹಾಕಿ ಒಳ್ಳೇದಾಗ್ಲಿ ಅಂತ ಹಾರೈಸಿದ್ರಿ. ಕಿಶೋರ್ ಮತ್ತು ಪೂಜಾ ಫ್ಯಾಮಿಲಿ, ಲಿಪಿ ಫ್ಯಾಮಿಲಿ ಎಲ್ರಿಗೂ ನಾವು ಅನಂತ ಅನಂತವಾದ ಧನ್ಯವಾದಗಳನ್ನ ತಿಳಿಸ್ತಾ, ನೀವು ಕೊಟ್ಟಿರುವಂತಹ ಫಲಾಹಾರ ಇರ್ಬೋದು ಹಾಗೂ ಸ್ವೀಟ್ಸ್ ಇರ್ಬೋದು, ಸ್ವೀಟಿಗಿಂತ ಕನ್ನಡದಲ್ಲಿ ಹೇಳ್ತಾರೆ ಸಿಹಿ ತಿನಿಸುಗಳಿರ್ಬೋದು, ಹಾಗೂ ಕೆಂಪು ಮತ್ತು ಹಸಿರು ಬಳೆಯ ಇದು ಯಾರಿಗೆ ಪ್ರಾರ್ಥನೆ ಇಲ್ಲ? ಕೆಂಪು ಮತ್ತು ಹಸಿರು, ಕೆಂಪು ಮತ್ತು ಹಸಿರು ಒಂದು ಕುಂಕುಮ ಮತ್ತು ಅರಸಿನ ಸಂಕೇತ. ಅದನ್ನು ಕೊಟ್ಟು ಒಂದು ಶಾಸ್ತ್ರೋಕ್ತವಾಗಿ ಈಗ ಮಕ್ಕಳು ತೆಗೆಯುವ ಒಂದು ಸಿಹಿ ತಿನಿಸುಗಳು ಎಲ್ಲ ಅದು ಒಂದು ಮಗುವಿನ ಸಂಕೇತ ಆಗಿರ್ತದೆ. ಯಾವ ಆ ಮಗು ಯಾವುದು ಸಿಹಿ ತಿನಿಸು ತಗೋತಾರೆ ಆ ಸಂಕೇತದಲ್ಲಿ ಮಗು ಆಗುತ್ತೆ ಅನ್ನೋದು.
ಆದ್ರೆ ನಿನ್ನ ಪ್ರಯತ್ನ,
ನನ್ನ ಪ್ರಯತ್ನ, ಆ ಪ್ರಯತ್ನಕ್ಕೆ ಅಲ್ಲ ಬಂದದ್ದು.
ಗಂಡು ಮಗು ಅಂತ.
ಗಂಡು ಮಗು ಆಗ್ತದೆ ಅಂತ ಅವರು ಹೇಳ್ತಿದ್ದಾರೆ. ತೆಗೋ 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 ತೆಗೋ, ಒಂದು ತೆಗೋ.
ಪೂಜೆ.
ಲಿಪಿ ಲಿಪಿ ತೆಗೋ.
ಫ್ರೆಂಡ್ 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 ತಗೊಳ್ಳಿ ತಗೊಳ್ಳಿ, ಫ್ರೆಂಡ್ ಫ್ರೆಂಡ್ ಫ್ರೆಂಡ್.
ಈಗ ಈಗ ತೆಗೋ, ಹಾ ಒಂದು ತೆಗೋ.
ಜಿಲೇಬಿ.
ಜಿಲೇಬಿ. ಏ ಹೆಣ್ಣು ಮಗು, ಹೆಣ್ಣು ಮಗು ಆಗುತ್ತೆ ಅಂತ, ಒಂದು ಹೆಣ್ಣು ಮಗು ಆಗ್ತದೆ ಅಂತ ಹೇಳಿ ಲಿಪಿ ಒಂದು ಸಿಗ್ನಲ್ ಕೊಟ್ಟಿದ್ದಾಳೆ.
ಲಕ್ಷ್ಮೀ ಬಾರಮ್ಮ ಬಾಗಿಲ.
ಈಗ ಇವಳ ಹೆಸರು ರಿಕ್ಷಾ ಬರ್ತಾಳೆ.
ರಿಕ್ಷಾ ಅಲ್ಲ ಮಾರ್ರೆ, ವೀಕ್ಷ.
ರಿಕ್ಷಾ ರಿಕ್ಷಾ ವೀಕ್ಷಾ ಬನ್ನಿ.
ಹರೀಶ.
ಏ
ಪಾಪ ಆಗ ಅವಳು ಇದಿಲ್ಲಿತ್ತು ಮುಟ್ಟಿದ್ಲು.
ಗಂಡು ಮಗುವಿನ ಸಂಕೇತ. ಇಲ್ಲಿಂದ ತಗೋ. ಈಗ ಹುಡುಗನ ಸಂಕೇತ, ಆ ಸಂಕೇತವನ್ನು
ಅದು ಮದುವೆ ಸಂಕೇತ.
ಹುಡುಗ ಮಗು, ಹುಡುಗ ಮಗು ಇದು ಸಂಕೇತ ಅದು
ತಿನ್ನಿ ತಿನ್ನಿ, ತಗೊಳ್ಳಿರಾ. ಹಾ, thank you.
ಅಂತ ಹೆಣ್ಣು ಮಗು.
ಹೆಣ್ಣು ಮಗು ಆಗಿ ಅಂತ.
ನೀವು
ದೇವರು ಯಾವುದು ಕೊಡ್ತದೆ ಅದು.
ಅದೆಲ್ಲ ನಮ್ಮ ಅಜ್ಜ ಕೂಡ ಹೇಳ್ತಿದ್ರು.
ಭುಜನ್ ಅರೇಂಜ್ಮೆಂಟ್ ಎಲ್ಲ ಒಳ್ಳೆ ಆಗಿದೆ ಅಲ್ಲ?
ಕರ್ಮ.
ಉಪ್ಪಿನಕಾಯಿ ಬೀಳುದೇ ಇಲ್ಲ.
ಊಟ ಮಾಡ್ತಿದ್ದೇನೆ ಅಂತ ಹೇಳ್ತೀವಿ, ತಿನ್ನುವಾಗೆ ಮಾಡು.
ಮೋಸ್ಟ್ಲಿ ಚಾಯ್ಗೆ ವೆಜ್ ಆಗುದಿಲ್ವಾ ಅಂತಲ್ಲ.